ನಮಸ್ಕಾರ. ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಈ ಮೂರು ಗ್ರಂಥಗಳಿಂದ ನಮಗೆ ಅನೇಕ ಜೀವನ ಪಾಠಗಳು ಸಿಗ್ತವೆ. ಅನೇಕ ಜೀವನ ಪಾಠ ಅನ್ನೋಕ್ಕಿಂತ ನಾವು ಹೆಂಗೆ ಜೀವನ ಮಾಡ್ಬೇಕನ್ನೋದೇ ಅವುಗಳು ನಮ್ಗೆ ತಿಳಿಸ್ಬಿಡ್ತವೆ. ಇವು ಮೂರರಲ್ಲಿ ನಾವು ಒಂದನ್ನು ಅನುಸರಿಸಿದ್ರೆ ಸಾಕು, ನಾವು ನಮ್ಮ ಬದುಕನ್ನು ಬಹಳ ಸುಂದರವಾಗಿ ಬದುಕಬಹುದು. ಮೂರರಿಂದ ಒಂದು ಮೂರು ನೀತಿಗಳನ್ನು ತಗೊಂಡ್ರೆ ಸಾಕು, ನಾವು ಇತರರಿಗೆ ಮಾದರಿಯಾಗುವಂತೆ ಜೀವಿಸಬಹುದು. ರಾಮಾಯಣ ನೋಡ್ರಿ, ನಮ್ಗೆ ಏನು ಮಾಡ್ಬೇಕಂತ ಕಲಿಸ್ತದೆ. ಪಿತೃ ವಚನ ಪರಿಪಾಲನೆ ಮಾಡಿರ್ತಕ್ಕಂತಹ ರಾಮನ ಒಂದು ಆದರ್ಶ ತತ್ವಗಳನ್ನು ನಾವು ಅನುಸರಿಸೋದಾದ್ರೆ ಜೀವನದಲ್ಲಿ ನಾವು ಏನ್ ಮಾಡಬೇಕು ಅನ್ನೋದನ್ನ ರಾಮನಿಂದ ನಾವು ಕಲಿಬಹುದು, ರಾಮನ ವ್ಯಕ್ತಿತ್ವದಿಂದ ಕಲಿಬಹುದು. ಸಾವಿರ ಸಾವಿರ ವರ್ಷಗಳ ಹಿಂದೆ ಆದು ಹೋದಂಥ ರಾಮನ ವ್ಯಕ್ತಿತ್ವ ಇವತ್ತಿಗೂ ಕೂಡ ನಮಗೆ ಮಾದರಿಯಾಗ್ಯದ. ಯಾಕೆ ಮಾದರಿಯಾಗ್ಯದ ಅಂದ್ರೆ ಆತನ ವ್ಯಕ್ತಿತ್ವದಲ್ಲಿರ್ತಕ್ಕಂಥ ಒಂದು ಆದರ್ಶ, ಆ ಆದರ್ಶ ನಮ್ಮ ಜೀವನಕ್ಕೆ ಮೆರುಗು ತಂದು ಕೊಡ್ತದ. ಅದಕ್ಕಾಗಿ ಆ ಆದರ್ಶ ನಮ್ಮೆಲ್ಲರಿಗೂ ಬೇಕಾಗ್ಯದ. ಅದಕ್ಕೆ ಆ ರಾಮನ ನೆನಪನ್ನು ಇವತ್ತಿಗೂ ಕೂಡ ನಮ್ಮ ಮನದಲ್ಲಿ ನಾವು ಹಚ್ಚ ಹಸಿರಾಗಿ ಉಳಿಸ್ಕೊಂಡಿವಿ. ಹಿರಿಯರನ್ನ ಗೌರವಿಸಬೇಕು, ಅಧಿಕಾರಕ್ಕೆ ಆಸೆ ಪಡಬಾರದು, ಕಷ್ಟಗಳನ್ನು ಸಹಿಸಿಕೊಳ್ಳಬೇಕು, ಎಲ್ಲ ಸ್ಥಿತಿಗಳಲ್ಲಿಯೂ ಸಮಾನವಾಗಿರಬೇಕು ಅನ್ನೋದೇ ರಾಮನ ಪಾತ್ರದಿಂದ ನಮಗೆ ಸಿಗ್ತಕ್ಕಂತಹ ಸಂದೇಶಗಳು. ರಾಮನಿಂದ ನಮಗೆ ಬಹಳಷ್ಟು ಸಂದೇಶ ಸಿಗ್ತವೆ. ಅದೊಂದು ಪಾತ್ರ ಅಲ್ಲ, ಅದೊಂದು ನಮಗೆ ದಾರಿದೀಪ. ರಾಮ ಅನ್ನುವುದು ರಾಮಾಯಣದ ಒಂದು ಪಾತ್ರ ಅಲ್ಲ, ನಮಗ ಜೀವನದ ದಾರಿದೀಪ. ಹಿರಿಯರನ್ನ ಗೌರವಿಸಬೇಕು, ಅಧಿಕಾರಕ್ಕೆ ಆಸೆ ಪಡಬಾರದು. ಯಾಕಂದ್ರೆ ಇದರಿಂದ ನೆಮ್ಮದಿ ಸಿಗ್ತದೆ ನಮಗೆ ಬದುಕಿನಲ್ಲಿ. ರಾಮ ಅಧಿಕಾರಕ್ಕೆ ಆಸೆ ಪಡಲಿಲ್ಲ. ಆಮೇಲೆ ವನವಾಸ ಮಾಡುವಂತ ಸಂದರ್ಭದಲ್ಲಿ ಅನೇಕ ಕಷ್ಟ ನಷ್ಟಗಳನ್ನು ಎದುರಿಸ್ತಾನೆ. ತಾನು ದೇವರ ಒಂದು ಅವತಾರವಾದರೂ ಕೂಡ ಆತನು ಕಷ್ಟಗಳನ್ನು ಎದುರಿಸ್ತಾನೆ. ಅದರ ಮೂಲಕ ನಮಗೆ ಸಂದೇಶ ನೀಡ್ತಾನೆ. ಆತ ಜೀವನದಲ್ಲಿ ಬಂದಂತ ಕಷ್ಟಗಳನ್ನು ಸ್ವೀಕರಿಸಬೇಕು, ಎದುರಿಸಬೇಕು, ಪರಿಹರಿಸಬೇಕು, ಮುಂದೆ ಸಾಗಬೇಕು, ಕುಗ್ಗಿ ಕುಂದ್ರೋದಲ್ಲ. ಮತ್ ನಾನೇ ಸರ್ವಸ್ವ ಅನ್ನುವ ಅಹಂಭಾವ ರಾಮನಲ್ಲಿ ಒಂದು ಚೂರೂ ಇಲ್ಲ. ನಮ್ಮಲ್ಲಿ ಸ್ವಲ್ಪ ಇತ್ತಂದ್ರೆ ನಾವು ಹಾರಾಡಕ್ ಶುರು ಮಾಡ್ತೀವಿ.
ತಳಮಟ್ಟದಲ್ಲಿದ್ದು ಖುಷಿಯಿಂದ ಇರಬೇಕು ಅಂತ ಹೇಳ್ತಾರೆ. ರಾಮನಲ್ಲಿ ಅದೆಷ್ಟೋ ಶಕ್ತಿ ಸಾಮರ್ಥ್ಯಗಳಿದ್ರೂ ಕೂಡ ಆತನಲ್ಲಿ ಯಾವುದೇ ಅಹಂಕಾರಗಳಿಲ್ಲ. ಇತರರ ಸಹಾಯ ಸಹಕಾರಗಳನ್ನು ಪಡೆದುಕೊಳ್ಳಬೇಕು, ಪಡೆದುಕೊಳ್ತಾರೆ. ನಾವು ಕೂಡ ಅದು ಕಲಿಬೇಕಾದಂಥ ಪಾಠ. ಎಲ್ಲವನ್ನು ನಮ್ಮಿಂದಲೇ ಆಗ್ತದ, ನನ್ನ ಜೀವನ ಪೂರ್ತಿ ನಾನೇ ಮಾಡ್ಕೊತೀನಿ ಅನ್ನೋದು ತಪ್ಪು. ಅದು ರಾಮನಿಂದ ನಾವು ಕಲಿತಕ್ಕಂಥ ಪಾಠ. ಮತ್ತು ಜೀವನದಲ್ಲಿ ನಾವು ಏನ್ ಮಾಡಬಾರ್ದು, ಏನ್ ಮಾಡ್ಬೇಕನ್ನೋದು ರಾಮನ ಪಾತ್ರದಿಂದ, ರಾಮಾಯಣದಿಂದ ಕಲಿಯಕ್ಕೆ ಸಾಧ್ಯ ಅದು. ಏನ್ ಮಾಡಬಾರ್ದು ಅಂತ ಅನ್ನೋದಂದ್ರೆ ಮಹಾಭಾರತದ ಕಡೆಗೆ ಹೋಗು. ಮಹಾಭಾರತ ನಮ್ಮ ಜೀವನದಲ್ಲಿ ಏನ್ ಮಾಡಬಾರ್ದು ಅಂತ ಹೇಳಿ ಕಲಿಸ್ಕೊಡ್ತದೆ. ಅಧಿಕಾರದ ಮೇಲೆ ಆಸೆ ಮಾಡಬಾರದು ದುರ್ಯೋಧನನಂತೆ. ನಾವು ಅನ್ಯಾಯ ಮಾಡದರೆ ನಮ್ಮ ವಂಶನೇ ನಾಶ ಆಗ್ತದೆ ಅನ್ನೋದು ಅಲ್ಲಿ ನಮಗೆ ಎದುರಿಟ್ಟ. ಧೃತರಾಷ್ಟ್ರನ ಒಂದು ಮೌನ, ದುರ್ಯೋಧನನ ಒಂದು ದಬ್ಬಾಳಿಕೆ ಕೊನೆಗೆ ವಿನಾಶಕ್ಕೆ ದಾರಿಯಾಗ್ತವೆ ಅನ್ನೋದು. ಅಂದ್ರೆ ಅವುಗಳನ್ನು ನಾವು ಮಾಡಬಾರ್ದು ಜೀವನದಲ್ಲಿ. ನಮಗ್ ಶಕ್ತಿ ಸಾಮರ್ಥ್ಯ ಇದ್ರೂ ಕೂಡ ನಾವು ಕರುಣೆ ಪ್ರೀತಿಯಿಂದ ಇರಬೇಕು ಹೊರತು ಇತರರ ಮೇಲೆ ದಬ್ಬಾಳಿಕೆಗೆ ಆಗ್ಬಾರ್ದು, ಇತರರ ವಸ್ತುಗಳಿಗೆ ನಾವು ಆಸೆ ಪಡಬಾರದು, ಮತ್ತೆ ಅಸೂಯೆಯನ್ನು ಪಡಬಾರ್ದು ಅನ್ನೋದು ದುರ್ಯೋಧನನ ಅಸೂಯೆಯೇ ಕಾರಣ. ಅಸೂಯೆ ಪಡಬಾರದು ಅನ್ನುವ ಸಂದೇಶ ಮಹಾಭಾರತದಿಂದ ನಮಗೆ ಸಿಗ್ತದೆ. ನ್ಯಾಯ ಏನದ, ಅದು ನ್ಯಾಯವಾಗಿ ಜೀವಿಸ್ಬೇಕು, ನ್ಯಾಯವಾಗಿ ನಡೆದುಕೊಳ್ಬೇಕು. ಇತರರ ಜೀವನ ಇತರರದ್ದು, ನಮ್ಮ ಜೀವನ ನಮ್ದು, ನಮಗೆ ಸಿಕ್ಕಿದ್ದು ನಮ್ದು, ಅವ್ರಿಗೆ ಸಿಕ್ಕಿದ್ದು ಅವ್ರದ್ದು. ಅವ್ರದ್ದು ನೋಡಿ ನಾವು ಅಸೂಯೆ ಪಡಬಾರ್ದು, ಕರಗಬಾರ್ದು. ಅಂದ್ರೆ ನಮ್ಮ ಜೀವನದಲ್ಲಿ ನಾವು ನೆಮ್ಮದಿಯಾಗಿ ಇರಕ್ಕೆ ಸಾಧ್ಯ ಇದೆ. ಹೀಗೆ ನಾವು ರಾಮಾಯಣದಿಂದ ಏನ್ ಮಾಡಬೇಕು, ಮಹಾಭಾರತದಿಂದ ಏನ್ ಮಾಡಬಾರ್ದು ಅಂತ ಕಲಿಯುವಂತ ಸಂದರ್ಭದಲ್ಲಿ ಜೀವನದ ಸಾರ್ಥಕತೆಯನ್ನ ಮಾಡ್ಕೊಳ್ಬೇಕಾದ್ರೆ ಭಗವದ್ಗೀತೆಯನ್ನ ನೋಡ್ಬೇಕು ಸ್ವಲ್ಪ. ಮಹಾಭಾರತದ ಒಂದು ಭಾಗನೇ ಅದು ಭಗವದ್ಗೀತೆ. ಭಗವದ್ಗೀತೆ ನೋಡಿದೆವು ಅಂತಂದ್ರೆ ನಾವು ಹೆಂಗ್ ಬದುಕ್ಬೇಕನ್ನೋದಲ್ಲಿ ಪಾಠ ಸಿಗ್ತದೆ.
ಏನ್ ಮಾಡಬೇಕು ಅನ್ನೋದು ರಾಮಾಯಣದಿಂದ ಕಲ್ತೀವಿ, ಏನ್ ಮಾಡಬಾರ್ದು ಅನ್ನೋದು ಮಹಾಭಾರತದಿಂದ ಕಲ್ತೀವಿ. ಎರಡು ಕಲ್ತ ನಂತರ ನಿನ್ನ ಜೀವನವನ್ನು ಹೆಂಗೆ ಸಾರ್ಥಕ ಮಾಡ್ಕೊಳ್ಬೇಕು, ಸಾರ್ಥಕ ಮಾಡ್ಕೊಳ್ಬೇಕಲ್ಲ ಭಗವತ್ ಚಿಂತನೆಯ ಮೂಲಕ. ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನುವ ಜ್ಞಾನ ನಾವು ಪಡೆದುಕೊಂಡು ಪಾರಮಾರ್ಥಿಕ ಪ್ರಪಂಚದ ವ್ಯತ್ಯಾಸವನ್ನು ಅರಿತುಕೊಂಡು ಭಗವನ್ನಾಮ ಸ್ಮರಣೆಯಲ್ಲಿ ನಾವು ಇರ್ತಾ ನಮ್ಮ ಜೀವನವನ್ನು ಹೆಂಗೆ ಸಾರ್ಥಕ ಮಾಡ್ಕೊಳ್ಬೇಕು ಅನ್ನೋದು ನಮ್ಮ ಭಗವದ್ಗೀತೆಯಿಂದ ಸಿಗ್ತದೆ. ನಾವು ಮಾಡುವ ಪ್ರತಿಯೊಂದು ಕೆಲಸದ ಬಗ್ಗೆ ಅಲ್ಲಿ ನಿರ್ದೇಶನ ಅದ, ಸೂಚನೆ ಅದ, ಯಾವ ರೀತಿ ನಾವು ಕೆಲಸ ಮಾಡಬೇಕು, ಬಂದಂಥ ಫಲವನ್ನು ನಾವು ಯಾವ ರೀತಿ ಸ್ವೀಕರಿಸಬೇಕು, ಬಂಧು ಬಳಗ ನಮ್ಮವರು ಹೌದು ಅಲ್ಲ, ಇದ್ದು ಇಲ್ಲದಂತೆ ಹೆಂಗಿರ್ಬೇಕು, ಎಲ್ಲವೂ ಅಲ್ಲಿ ಬಹಳ ಸುಂದರವಾಗಿ ಉದಾಹರಣೆಗಳೊಂದಿಗೆ ನಮ್ಗೆ ಕೊಟ್ಬಿಟ್ಟ. ಹೆಸರಿನಲ್ಲಿದ್ದೂ ಕೂಡ ಕಮಲ ಕೊಳಚೆಯನ್ನು ತನಗೆ ಅಂಟಿಸಿಕೊಳ್ಳುವುದಿಲ್ಲ. ಪ್ರಪಂಚದಲ್ಲಿ ಇದ್ದೂ ಕೂಡ ನಾವು ಪ್ರಪಂಚದಿಂದ ಭಿನ್ನರಾಗಿ ಹೆಂಗೆ ಕಮಲದಂತೆ ಅರಳಿ ಸುಂದರವಾಗಿ ನಿಲ್ಬೇಕು ಅನ್ನೋದನ್ನ ಭಗವದ್ಗೀತೆಯನ್ನು ನಾವು ಕಲಿಬಹುದು. ಆ ಒಂದು ಸಂದೇಶ ಭಗವದ್ಗೀತೆಯಲ್ಲಿದೆ. ಅದನ್ನು ನಾವು ಅರಿತುಕೊಂಡು ಅಪ್ಪಿಕೊಂಡು ಸಾಕಬೇಕು ಅಂದಾಗ ಬದುಕು ಸಾರ್ಥಕ ಆಗ್ತದೆ. ಈ ಮೂರು ನಮಗೆ ಮುಖ್ಯವಾಗ್ತವೆ, ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳು. ಅವುಗಳಿಂದ ನಮಗೆ ಜೀವನ ಪಾಠ ಸಿಗ್ತದೆ. ಅವುಗಳನ್ನ ಬರೀ ಪಾಠ ಸ್ವೀಕರಿಸೋದಲ್ಲ, ಅನುಸರಿಸ್ತಾ ಹೋದಾಗ ಮಾತ್ರ ಸಾರ್ಥಕತೆ ಸಾಧ್ಯವಾಗ್ತದೆ. ಧನ್ಯವಾದಗಳು.